ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಬಿಜೆಪಿ ಏಜೆಂಟ್ ಆಗಿ ಪ್ರಾಸಿಕ್ಯೂಷನ್ ನೀಡಿರುವುದು ಖಂಡನೀಯ ಎಂದು ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಆಸೀಫ್ ಸೇಠ್ ವಾಗ್ದಾಳಿ ನಡೆಸಿದರು. ಶನಿವಾರ ಬೆಳಗಾವಿಯ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನಾವು ಇರುತ್ತೇವೆ. ಇವತ್ತು ಗವರ್ನರ್ ತಾವರ್ಚಂದ್ ಗೆಹ್ಲೋತ್ ಏನು ಅನುಮತಿ ಕೊಟ್ಟಿದ್ದಾರೋ, ಯಾರಿಗೆ ಅನುಮತಿ ಕೊಟ್ಟಿದ್ದಾರೋ? ಒಂದು ಬ್ಲ್ಯಾಕ್ ಮೇಲರ್ಗೆ. ಅವ್ರದ್ದು ಆ್ಯಂಟಿಸಿಡೆಂಟ್ಸ್ ಏನಿದೆ ಪೂರ್ಣ ರಾಜ್ಯಕ್ಕೆ ಗೊತ್ತಿದೆ. ಗವರ್ನರ್ ಅವರು ಒಂದು ಕಾನ್ಸ್ಟಿಟ್ಯೂಷನಲ್ ಹೆಡ್ ರಾಜ್ಯದ್ದು. ಇವತ್ತು ಅವರು ಒಂದು ಬಿ ಜೆ ಪಿ ಏಜೆಂಟ್ ಹಂಗೆ ಕೆಲಸ ಮಾಡಿದ್ದಾರೆ. ಏನಿದೆ ಮೂಡ ಹಾಕೋ ಪ್ರಕಾರ? ಆರ್ಡರ್ ಅನುಮತಿ ಬಿ ಜೆ ಪಿ ಸರ್ಕಾರ ಕೊಟ್ಟಿದ್ರು, ಫಿಫ್ಟಿ ಪರ್ಸೆಂಟ್ ಲ್ಯಾಂಡ್ ನಮ್ಮ ಸಿದ್ದರಾಮಯ್ಯ ಸರ್ ವೈಫ್ಗೆ. ಮತ್ತು ಇವರು ಇವತ್ತು ಒಂದು ಬಿ ಜೆ ಪಿ ಏಜೆಂಟ್ ಆಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೋ ಅಥವಾ ಈ ಥರದ್ದು, what is the reason? ನಾವು ನೋಡೋಕತ್ತೀವಿ ಎಲ್ಲ ಕಡೆ, ತಮಿಳ್ನಾಡು ಆಗಲಿ, ಆಂಧ್ರ ಆಗಲಿ, ವೆಸ್ಟ್ ಬೆಂಗಾಲ್ ಆಗಲಿ, ಡೆಲ್ಲಿ ಆಗಲಿ, ಎಲ್ಲ ಕಡೆ ತಾವು ನೋಡಿ ಚೆಕ್ ಮಾಡಿ, ಎಲ್ಲ ಕಡೆ ಎಲ್ಲೇ ಎಲ್ಲೇ ಅಪೋಸಿಷನ್ ಪಾರ್ಟೀಸ್ ಚೀಫ್ ಮಿನಿಸ್ಟರ್ ಇದ್ದಾರೆ, ಅಲ್ಲೇ governors B J P agent ಅಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಫೆಡರಲ್ ಸಿಸ್ಟಮ್ ಬ್ರೇಕ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ನಡ್ತಾ ಇದೆ. ಯಾರು ಅಪೋಸ್ ಮಾಡ್ತಾರೋ ಅವ್ರಿಗೆ ಬ್ರೇಕ್ ಮಾಡಬೇಕು. ನಾವು ಪಾಲಿಟಿಕಲಿ ಮತ್ತು ಲೀಗಲಿ ಇದು ಫೈಟ್ ಮಾಡೋ. We will come on the streets and we will go to the court. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಮೇಲೆ ಅವ್ರು ನಲ್ವತ್ತೈದು ವರ್ಷದ ಅವ್ರ ಪೊಲಿಟಿಕಲ್ ಕೆರಿಯರ್, ಒಂದು ರೂಪಾಯಿದು ಆರೋಪ ಇರಲಿಲ್ಲ ಅವ್ರ ಮೇಲೆ, ಒಂದು ರೂಪಾಯಿದು ಅಪ ಆರೋಪ ಇರಲಿಲ್ಲ, ಏನೂ ಇರಲಿಲ್ಲ. ಇವತ್ತು ಅವ್ರ ಮೇಲೆ ನೀವು ಇದು ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತೀರಿ. ನೀವು ಹೋಗಿ ಮಹಾರಾಷ್ಟ್ರದಲ್ಲೇ ಅಜಿತ್ ಪವಾರ್ ನೋಡಿ, ಪ್ರಫುಲ್ ಪವಾರ್ ಪಟೇಲ್ ನೋಡಿ, ಬೇರೆ ಬೇರೆ ಈ ರಾಜ್ಯದಲ್ಲೇ ನೀವು ನೀವೆಲ್ಲರಿಗೂ ತಗೊಂಡ್ರಲ್ಲ ನೀವು ಒಬ್ಬರೊಬ್ಬರೊಬ್ಬರಿಗೆ, ಅವ್ರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಮಾಡೋದಿಲ್ಲ? ಅವ್ರ ಮೇಲೆ ಇ ಡಿ ಕೇಸಸ್ ಇತ್ತು, ಯಾಕೆ ವಿಡ್ರಾ ಮಾಡಿದ್ರಿ ನೀವು?
Governor ಅಂತ ಹೇಳ್ತೀರಾ ಹಾಗಾದ್ರೆ?
We will say go back Governor. ಯಾವಾಗ ಗವರ್ನರ್ ಅವ್ರ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಬಿಟ್ಟು ಒಂದು ಪಾರ್ಟಿದ ಕೆಲಸ ಮಾಡ್ತಾರೋ, we will have to oppose them and we will oppose them.
ಅಲ್ಲ, ಈಗ ಸಪೋಸ್ ಏನಾದರೂ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟಿದ್ದಾಗಿತ್ತಂದ್ರೆ?
ರಾಜೀನಾಮೆ ಕೊಡ್ಲಿಕ್ಕೆ ಪ್ರಶ್ನೆನೂ ಬರುವುದಿಲ್ಲ. ಯಾಕೆ ಯಾಕೆ ಕೊಡ್ಬೇಕು ರಾಜೀನಾಮಾ? ಏನು ಹಗನಿದೆ? We will stand by Siddaramaiah Saheb. Last ತನಕ ನಾವು ಅವ್ರ ಜೊತೆ ಇರೋರು, ಲಾಸ್ಟ್ ತನಕ ನಾವು ಫೈಟ್ ಮಾಡೋರು. ಅವ್ರು ರಾಜೀನಾಮೆ ಕೊಡಲಿಕ್ಕೆ ಪ್ರಶ್ನೆ ಬರುವುದಿಲ್ಲ.
ರಾಜೀನಾಮೆ ಕೊಟ್ಟಿದ್ದಾಗಿತ್ತಂದ್ರೆ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿನ, ಡಿ ಕೆ ಶಿವಕುಮಾರ್ ಅವರ?
ರಾಜೀನಾಮೆ ಕೊಟ್ಟು ಕೊಡೋದು ಪ್ರಶ್ನೆ ಬರುವುದಿಲ್ಲ. ಅದು ಸ್ಪಷ್ಟ ಇದೆ.
ನಿಮ್ಮ ಮುಂದಿನ ರಾಜ್ಯದ
ನಮ್ಮ ಪಾ ನಮ್ಮ ಪಾರ್ಟಿದು ಸ್ಟ್ಯಾಂಡ್ ಸ್ಪಷ್ಟ ಇದೆ. ರಾಜೀನಾಮೆ ಕೊಡೋದು ಪ್ರಶ್ನೆ ಬರುವುದಿಲ್ಲ. ಇದು ಎಲ್ಲ ಇದು ಮುಗಿಲಿ ಮೊದಲು, ಆಮೇಲೆ ಬ- ಬ- ಬೇರೆ ವಿಚಾರ ಮಾಡೋಣ.
ಇಲ್ಲ, ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ಮುಂದೆ ಮುಂದಿನ ಹೋರಾಟ ರೋಡ್ ಮೇಲೆ ಮತ್ತು ಲೀಗಲಿ ನಾವು ಇಬ್ರು ಫ ಎರಡು ಫೈಟ್ ಮಾಡೋರು. ಧನ್ಯವಾದ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರನ್ನ ದುರುಪಯೋಗ ಪಡಿಸಿಕೊಂಡಿದೆ. ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡುವ ಪ್ರಶ್ನೆಯೇ ಬರುವುದಿಲ್ಲ. ಗೋ ಬ್ಯಾಕ್ ರಾಜ್ಯಪಾಲರ ಅಭಿಯಾನವನ್ನ ಕಾಂಗ್ರೆಸ್ ನಡೆಸಲಿದೆ. ಅಲ್ಲದೆ ರಸ್ತೆಯಲ್ಲಿ ಬಿಜೆಪಿ ವಿರುದ್ಧ ಪ್ರತಿಭಟನೆ ಹಾಗೂ ಕಾನೂನಾತ್ಮಕ ಹೋರಾಟ ನಡೆಸಲಾಗುವುದು ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.